19 ತಿಂಗಳ ಕಾಂಗ್ರೆಸ್ ಸರ್ಕಾರದ ಆಡಳಿತ ಶೂನ್ಯ ಅಂತ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ರವಿಕುಮಾರ್ ಕಿಡಿಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರ 3,24,000 ಕೋಟಿ ಬಜೆಟ್ ಅನ್ನ ಮಂಡಿಸಿದ್ರು. ಆದರೆ ಸರ್ಕಾರಿ ನೌಕರರಿಗೆ 80,000 ಕೋಟಿ ವಾರ್ಷಿಕ ಬೇಕಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹ ಸಾಲಕ್ಕೆ ವಾರ್ಷಿಕ 34,000 ಕೋಟಿ ಹಣ ಬೇಕಾಗುತ್ತೆ. ಶಾಲೆ, ಬಿಸಿಯೂಟ, ಅಂಗನವಾಡಿ ಇದಕ್ಕೆ 26,000 ಕೋಟಿ ಬೇಕಾಗಿದೆ. ಎಸ್ಸಿಪಿ ಎಸ್ಟಿಪಿಗೆ ಸರ್ಕಾರದ ಬಳಿ ಹಣ ಇಲ್ಲ. ಸರ್ಕಾರದ ಬಳಿ ಹಣ ಇಲ್ಲದೆ ಅಭಿವೃದ್ಧಿ ಶೂನ್ಯ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯ ಅಂತ ಅವರು ತಿಳಿಸಿದ್ದಾರೆ.
ತಿಂಗಳ ರಾಜ್ಯ ಸರ್ಕಾರ ಒಂದು ಆಡಳಿತ ಏನು ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆದಮೇಲೆ 3,74,000 ಕೋಟಿ ಬಡ್ಜೆಟನ್ನು ಅವ್ರು ಮಂಡಿಸಿದರು. ಇವತ್ತು ಸರ್ಕಾರದಲ್ಲಿ ಯಾವ ಮಟ್ಟಿಗಿದೆ ಅಂದರೆ, ಇವತ್ತು ಸರ್ಕಾರಿ ನೌಕರರಿಗೆ ಸುಮಾರು 80,000 ಕೋಟಿ ಹಣ ಬೇಕಾಗ್ತದೆ ಪ್ರತಿ ವರ್ಷ. ಅದಾದಮೇಲೆ ಏನು ಇವರು ಮಾಡಿರ್ತಕ್ಕಂಥ ಸಾಲಕ್ಕೆ ಪ್ರತಿ ವರ್ಷ ಬಡ್ಡಿ ಇಂಟ್ರೆಸ್ಟ್ ಕಟ್ಟೋಕ್ಕೆ ಸುಮಾರು 34,000 ಕೋಟಿ ಬೇಕಾಗ್ತದೆ. ಇದಾದ ಮೇಲೆ ಇವತ್ತು ಏನು ಅಂಗನವಾಡಿಗಳಿರ್ಬೋದು, ಶಾಲೆಗಳಿರ್ಬೋದು, ಬಿಸಿ ಊಟ ಇರ್ಬೋದು, ಈ ಥರ ಇರ್ತಕ್ಕಂಥದ್ಗೆ ಸುಮಾರು 26,000 ಕೋಟಿ ದುಡ್ಡು ಬೇಕು. ಮತ್ತು SCP STPಗೆ ಇವತ್ತು ಸರ್ಕಾರದಲ್ಲಿ ಹಣ ಇಲ್ಲ. ಮುಖ್ಯವಾಗಿ ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಮುಂದೆ ಇದೇ ರೀತಿ ಮುಂದುವರೆದರೆ ನನ್ನ ಪ್ರಕಾರ ಈ ರಾಜ್ಯದಲ್ಲಿ 2028ಕ್ಕೆ ಈ ರಾಜ್ಯದ 7 ಕೋಟಿ ಜನಗಳ ಮೇಲೆ ಇದೇ ರೀತಿ ಮುಂದುವರೆದಾಗ ಸುಮಾರು 17 ಲಕ್ಷ ಕೋಟಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಾಲ ಆಗ್ತದೆ ಅಂತ ನನ್ನ ಒಂದು. 19 ತಿಂಗಳ ರಾಜ್ಯ ಸರ್ಕಾರ ಒಂದು ಆಡಳಿತ ಏನು ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆದಮೇಲೆ 3,74,000 ಕೋಟಿ ಬಡ್ಜೆಟನ್ನು ಅವ್ರು ಮಂಡಿಸಿದರು. ಇವತ್ತು ಸರ್ಕಾರದಲ್ಲಿ ಯಾವ ಮಟ್ಟಿಗಿದೆ ಅಂದರೆ, ಇವತ್ತು ಸರ್ಕಾರಿ ನೌಕರರಿಗೆ.